ನವರಾತ್ರಿ ಉತ್ಸವ ನಿಮಿತ್ಯವಾಗಿ ಶ್ರೀ ಸಂತೋಷಿಮಾತಾ ಹರಿಭಕ್ತ ವಿಠ್ಠಲ ಮಂದಿರ ಸಮಿತಿಯವರು ದುರ್ಗಾ ಜೋತವನ್ನು ಚಿಕ್ಕಪಡಸಲಗಿಯಿಂದ ಜಮಖಂಡಿ ನಗರದಲ್ಲಿ ವಿವಿಧ ನವರಾತ್ರಿ ಉತ್ಸವ ಮಂಡಳದ ದೇವಿಯ ಮೂರ್ತಿಗೆ ಪೂಜೆ ಸಲ್ಲಿಸಿ ನಗರದಲ್ಲಿ ಸಂಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಮತ್ತು ಹಿರಿಯ ನಾಗರಿಕರು ಪಾಲ್ಗೊಂಡರು. ದುರ್ಗಾಜೋತವನ್ನು ಪೂಜಿಸುವ ಮೂಲಕ ವಿಶೇಷ ಕಾರ್ಯಕ್ರಮವನ್ನು ನೆರವೇರಿಸಿದರು. ವರದಿಗಾರರು ಸಂಜಯ ಕದಮ.
ಇದು ಹದಿನಾರನೇ ವರ್ಷದ ನವರಾತ್ರಿ ರೀ. ಇಲ್ಲಿ ಸದಾನಂದ ಕಾಲನಿ ಹರಿಭಕ್ತಿ ಹೋಟೆಲ್ ಮಂದಿರದಲ್ಲಿ ಮಾಡ್ಕೋತಾ ಬಂದಿದ್ದು. ನಾವು ಬಡು ಬಡವರು ಇಲ್ಲಿ ಇದ್ದ ಜನ ಮೊದಲಿಗೆ ಮಾಡಬೇಕಾದ್ರೆ ಬಹಳ ತ್ರಾಸದಿಂದ ನಾವು ಮಾಡ್ಕೋತಾ ಬಂದಿದ್ದೀವಿ. ಈಗ ಬೆಳೀತಾ ಬೆಳೀತಾ ಫುಲ್ ಬಹಳ ಬೆಳೆದಿದ್ದೀವಿ. ಪ್ರತಿ ವರ್ಷ ಹೆಚ್ಚಿನ ಕಾರ್ಯಕ್ರಮ ಮಾಡ್ಕೋತಾ ಹೊಂಟಿದ್ದೀವಿ. ಮತ್ತು ಅನೇಕ ವರ್ಷ ಹದಿನಾರು ವರ್ಷಗಳ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದಾಗಿದ್ದೀವಿ. ಈ ವರ್ಷ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನ ಹೆಚ್ಚು ಹೆಚ್ಚಾಗಿ ಮಾಡ್ಕೋತಾ ಹೋಗ್ತೀವಿ. ಈಗ ನಾವು ಇದು ಏಳನೇ ವರ್ಷದ ಡ್ಯೂಟಿಗೆ ತರೋ ಕಾರ್ಯಕ್ರಮ ನಡೀತಾ ಇದೆ. ಮೊದಲಿಗೆ ನಾವು ಹಂಗೆ ಕುಣಿಸುತ್ತಾ ಇದು ಏಳನೇ ವರ್ಷದ ಡ್ಯೂಟಿಗೆ ಕಾರ್ಯಕ್ರಮ ಚಿಕ್ಕ ಪಡಸಲಿಗೆಯಿಂದ ಇಲ್ಲಿವರೆಗೆ ಪಾದಯಾತ್ರೆ ಮುಖಾಂತರ ಇಲ್ಲಿ ಮಠ ಬರ್ತದೆ. ಪಾದಯಾತ್ರೆ ಮುಖಾಂತರ ಸ್ವಾಗತ ಮಾಡ್ಕೋತಾ ಅನೇಕ ವಿಧಗಳನ್ನ ನಾವು ಮಾಡ್ಕೋತಾ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ಕಡು ಬಡವರು ಅದಾರೆ, ಬಹಳ ಶ್ರೀಮಂತರು ಯಾರಿಲ್ಲ ಮತ್ತು ಇದಾರ. ಆ ಅತಿ ವಿಭಜನೆಯಿಂದ ನಡೀತಾ ಇದೆ. ಆ ದೇವಿಯ ಎಲ್ಲರಿಗೂ ಆಶೀರ್ವಾದ ಕೊಟ್ಟ ಅನ್ನುವಂತ ಭಾವನೆ ಎಲ್ಲರಿಗೂ ಅದಾರೆ. ಪ್ರತಿ ವರ್ಷ ಬೇಡಿದಂತ ವರ ಕೊಡುವಂತ ತಾಯಿ ಇಲ್ಲಿ ನೆನೆಸಿದಾರ ಅನ್ನುವಂತ ಭಾವನೆ ಎಲ್ಲರಿಗೂ ಬಂದಿದೆ.